Ma'am, Kannada Bigg Boss ನೋಡ್ತೀರಾ?
ಓ, ಡೈಲಿ ಒಂದಿನ ಮಿಸ್ ಮಾಡಲ್ಲ ನಾನು.
ಓಕೆ, ಯಾಕೆ ಮಿಸ್ ಮಾಡಲ್ಲ ಅಂತ?
ಯಾಕೆ ಮಿಸ್ ಮಾಡಲ್ಲ? ನಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಇದ್ದಾರೆ, ಅವ್ರಿಗೋಸ್ಕರ ನೋಡ್ತಾ ಇದೀನಿ ನಾನು.
ಓಕೆ, ಯಾರು ಈ ಸೀಸನ್ ನಿಮ್ಮ ಫೇವ್ರೇಟ್?
ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ.
ತ್ರಿವಿಕ್ರಮ್, ಮೋಕ್ಷಿತ. ತ್ರಿವಿಕ್ರಮ್ ಅವರೆಲ್ಲ ಚೆನ್ನಾಗಿ ಆಡಿದಾರೆ ಅಂತೀರಾ ಅಥವಾ ಹೇಗೆ ಈ ಸೀಸನ್?
ಸಕ್ಕದಾಗಿ ಆಡಿದಾನೆ ತ್ರಿವಿಕ್ರಮ್ ಮಾತ್ರ. ತ್ರಿವಿಕ್ರಮ್ಗೆ ಪೈಪೋಟಿ ಅಂದ್ರೆ ಇವಾಗ ಸದ್ಯಕ್ಕೆ ಹನುಮಂತು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದ್ದಾನೆ, ಅವ್ನ್ ಬಿಟ್ರೆ ಇನ್ ಯಾರು ಇಲ್ಲ ಅವ್ನಿಗೆ ಪೈಪೋಟಿ.
ಓಕೆ, ಮೋಕ್ಷಿತ್ ಅವ್ರು ಹೇಗೆ ಆಡಿದ್ದಾರೆ?
ಮೋಕ್ಷಿತ ಅಂತೂ ಈ ವಾರ ಫುಲ್ ಚಿಂದಿ, ಸಕ್ಕದಾಗಿ ಆಡಿದ್ರೆ. ಟಾಸ್ಕ್ ಅಲ್ಲಂತೂ ಮಸ್ತಾಗಿ ಆಡಿದಾರೆ ಎಲ್ಲಾದ್ರಲ್ಲೂ.
ಓಕೆ,
ಇರ್ಬೋದು ಅವರು ಟಾಪ್ 3 ಅಲ್ಲಿ ಇಲ್ಲ ಟಾಪ್ 2 ಅಲ್ಲಿ ಇರ್ಬೋದು.
ಇರ್ಬೋದು ಅಂತೀರಾ? ಅಂದ್ರೆ ಚೆನ್ನಾಗಿ ಆಡಿಲ್ಲ ಅಂತಂದ್ರೆ ಯಾರು ಅಂತೀರಾ?
ಚೆನ್ನಾಗ್ ಆಡಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಗೌತಮಿ ಎಂಟರ್ಟೈನರ್ ಇಲ್ಲ, ಮತ್ತೆ ಮಂಜು ಗೌತಮಿ ಅವ್ರದೇ ಒಂದು ಸೇಫ್ ಝೋನ್ ಆಗ್ಬಿಟ್ಟಿದೆ.
ಓಕೆ ಓಕೆ
ಭವ್ಯ ಒಂದ್ ಸ್ವಲ್ಪ ತುಂಬಾ ದಿನ ಇಷ್ಟ ದಿನ ಯೂಸ್ ಮಾಡ್ಕೊಂತ ಇದ್ಲು ತ್ರಿವಿಕ್ರಮ್ನ, ಬಟ್ ಇವಾಗ ತ್ರಿವಿಕ್ರಮ್ ಅವಳನ್ನ ಬಿಟ್ಬಿಟ್ಟು ಸ್ವಲ್ಪ ಆಟದಲ್ಲಿ ಜಾಸ್ತಿ ಫೋಕಸ್ ಮಾಡಿದಾನೆ. ಅವನು ಟಾಪ್ 2 ಅಲ್ಲಿ ಇರ್ತಾನೆ ಅನ್ನೋ ಆಸೆ ನಂಗೆ.
ಓಕೆ, ಈಗ ಯಾರು ಹನುಮಂತು ಜೊತೆಗೆ ಧನು ಕೂಡ ಇರ್ತಾರಲ್ವಾ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹನುಮಂತು ಜೊತೆ ಧನು ಇದಾರೆ, ಇಲ್ಲ ಅಂತೆಲ್ಲ, ಬಟ್ ಹನುಮಂತು ಬಂದ್ಮೇಲೆ ಧನು ಚೆನ್ನಾಗ್ ಆಡಕ್ ಸ್ಟಾರ್ಟ್ ಮಾಡಿದಲ್ವ, ಅದಕ್ಕಿಂತ ಮುಂಚೆ ಅವ್ನ್ದೇನು ಪರ್ಫಾರ್ಮೆನ್ಸ್ ಇಲ್ಲ, ಅದಕ್ಕೋಸ್ಕರ ಧನು ಏನು ಅಷ್ಟಕ್ಕಷ್ಟೇ.
ಅಷ್ಟಕ್ಕಷ್ಟೇ ಅಂತೀರಾ?
ಆಲ್ಮೋಸ್ಟ್ ಇವಾಗ ಮಿಡ್ ವೀಕ್ ಇವತ್ತಾಗುತ್ತೆ ಅನ್ಸುತ್ತೆ, ಅದ್ರಲ್ಲಿ ಧನರಾಜ್ ಹೋಗ್ಬೋದು ಅನ್ನೋ ನನ್ನ ಒಪಿನಿಯನ್.
ಹೋಗ್ಬೋದು ಅಂತೀರಾ?
ಹೋಗ್ಬೋದು, ಇಲ್ಲ ಗೌತಮಿ.
ಗೌತಮಿ. ಓಕೆ, ಈಗ ಈ ಸೀಸನ್ ಬೆಸ್ಟ್ ಜೋಡಿ ಅಂದ್ರೆ ಯಾವ್ದು ಅಂತೀರಾ?
ಈ ಸೀಸನ್ ಬೆಸ್ಟ್ ಜೋಡಿ ಬಂದ್ಬಿಟ್ಟು ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ.
ತ್ರಿವಿಕ್ರಮ್, ಮೋಕ್ಷಿತ. ಆಲ್ರೆಡಿ ಅವ್ರಿಗೆ ಒಂದಿಷ್ಟು ಬೇಜಾನ್ ಫ್ಯಾನ್
ಫ್ಯಾನ್ ಪೇಜ್ ಅಂತೂ ತುಂಬಾ ಕ್ರಿಯೇಟ್ ಆಗಿದೆ, ಅವರಿಬ್ಬರು ಜೋಡಿ ತುಂಬಾ ಚೆನ್ನಾಗೂ ಇದೆ. ಆಲ್ಮೋಸ್ಟ್ ಭವ್ಯಂದು ಫ್ಯಾನ್ ಪೇಜ್ ಕ್ರಿಯೇಟ್ ಆಗಿದೆ, ಬಟ್ ಭವ್ಯಂಗಿಂತ ಮೋಕ್ಷಿತನ್ ಜೋಡಿ ಚೆನ್ನಾಗಿದೆ, ಅದಕ್ಕೋಸ್ಕರ.
ತ್ರಿಮೋಕ್ಷ ಅಂತ ಜಾಸ್ತಿ ಆಗಿದೆ ಅಂತೀರಾ?
ಹೌದೌದು.
Thank you.
Thank you.
Bigg Boss ನೋಡ್ತೀರಾ?
ಡೈಲಿ ನೋಡ್ತೀವಿ ಸರ್ ನಾವು.
ಓಕೆ, ನಿಮ್ಮ ಈ ಸೀಸನ್ ಯಾರು ವಿನ್ನರ್ ಆಗ್ಬೇಕು?
ನನ್ನ ಪ್ರಕಾರ ಹನುಮಂತ ಆಗ್ಬೇಕು ಸರ್.
ಹನುಮಂತ.
ಹಾ, ಹನುಮಂತ ನೋಡಕ್ ಹತ್ರ ಗುಗ್ಗು ತರ ಕಾಣಿಸ್ರು, ಒಳ್ಳೆ ಫೆಸಿಲಿಟಿ ಇದೆ, ಟ್ಯಾಲೆಂಟ್ ಇದೆ, ತಲೆ ಇದೆ.
ಯಾಕೆ ಹನುಮಂತ ಆಗ್ಬೇಕು ಅಂತ?
ಜನಗಳ ಕಣ್ಣಿಗೆ ಏನ್ ತಗೊಂಡ್ಬಿಟ್ಟವ್ರೆ, ಅವ್ನು ಹಳ್ಳಿ ಅವನು ಅಲ್ಲಿಂದ ಬಂದಾನೆ, ಅವ್ನು ಏನು ಗೊತ್ತಾಗಲ್ಲ, ಒಂಥರ ಸುಮ್ಮನೆ ಪಂಚ ಕಡೆ ಕುತ್ಕೊಂಡು ಕುತ್ಕೊಂತಾರೆ. ಆದ್ರೆ ಅವನ ತರ ಟ್ಯಾಲೆಂಟ್ ಯಾರು ಬರಲ್ಲ ಬಿಡಿ ಸರ್ ಅಲ್ಲಿ.
ಓಕೆ,
ತ್ರಿವಿಕ್ರಮ ಫೈಟ್ ಮಾಡ್ತಾನೆ, ಆದ್ರೆ ಅಲ್ಲಿ ಗಂಟ ಮುಟ್ಟೋ ಡೌಟ್. ಆದ್ರೆ ಇನ್ನೊಬ್ರು ಇದಾರೆ ಯಾರು, ಅವ್ರ ಹೆಸರು ರಂಜಿತ್.
ಉಗ್ರ ಮಂಜು.
ಹಾ, ಉಗ್ರ ಮಂಜುನ ಪಾಪ ಟ್ರೈ ಮಾಡ್ತಾರೆ, ನೋಡಿ ಯಾಕೋ ಸೈಲೆಂಟ್ ಆಗ್ಬಿಟ್ಟಾರ ಅವರು.
ಓಕೆ, ಇವ್ರು ರಜತ್ ಅವರು.
ರಜತ್ ಅವರು ಅವ್ರ ಟ್ಯಾಲೆಂಟ್ ಇರೋರು, ಅವರು ಎಲ್ಲ ಇದೆ, ಅದು ತೋರ್ಸ್ಕೊಂಡ್ ಹೋಗ್ತಾರೆ, ಸ್ವಲ್ಪ ಎಡವುತ್ತಾರೆ, ಅಲ್ಲಲ್ಲಿ ಎಡವಿ ಎಡವಿ ಬೀಳ್ತಾ ಇದಾರೆ.
ಓಕೆ,
ಆದ್ರೆ ನನ್ನ ಪ್ರಕಾರ ಹನುಮಂತನೇ ಬರ್ಬೋದು ಸರ್, 90% ಹನುಮಂತ ಬರ್ತಾರೆ ಸರ್ ಅವರು.
ಹನುಮಂತು ಬರ್ತಾರ ಅಂತೀರಾ? ಓಕೆ, ಸುದೀಪ್ ಸರ್ ಈ ಸೀಸನ್ ಲಾಸ್ಟ್ ಅಂತ ಹೇಳ್ತಿದ್ದೀರಾ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ ಸರ್, ಕಂಟಿನ್ಯೂ ಅವರೇ ಹೊಡೆದ್ರೆ ನಮ್ಗೆ ಭಾರಿ ಒಳ್ಳೇದು. ಯಾಕಂದ್ರೆ ಅವ್ರಿಗೆ ಟ್ಯಾಲೆಂಟ್, ಅವ್ರಿಗೆಲ್ಲ ಮಾತು, ಅವ್ರು ಕಲ್ತಿರೋ ಪ್ರತಿಯೊಂದು ನಾನು ನೋಡ್ತಾ ಇದ್ರೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಅವರು. ಈ ಕಾರ್ಯಕ್ರಮ ಅವ್ರು ಬಿಟ್ರೆ ಬೇರೆಯವ್ರು ನಡ್ಸಕ್ಕೆ ಸಾಧ್ಯವಿಲ್ಲ ಅಂತ ನನ್ನ ಪ್ರಕಾರ.
ಸರ್, Kannada Bigg Boss ನೋಡ್ತೀರಾ?
ಹಾಂ, ಹೌದು, ನೋಡ್ತೀವಿ ಸರ್.
ಓಕೆ ಸರ್, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು ಅಂತ?
ಸರ್, ನಮಗೆ ಹನುಮಂತ್ ಅವ್ರು ವಿನ್ ಆಗ್ಬೇಕಂತ ಆಸೆ.
ಓಕೆ,
ಯಾಕಂದ್ರೆ ಅವ್ರು ತುಂಬ ಬಡವರು, ಹಳ್ಳಿ ಕಡೆಯಿಂದ ಬಂದಿರೋದು.
ಹಾ,
ಯಾಕಂದ್ರೆ ಸಿಟಿಯವರು ಗೆದ್ದು ಏನು ಪ್ರಯೋಜನ ಇಲ್ಲ, ಹಳ್ಳಿಯವ್ರಿಗೆ ಸ್ವಲ್ಪ ಪ್ರೋತ್ಸಾಹ ಕೊಡ್ಬೇಕು ನಾವು.
ಹೌದು.
ಹಂಗಾಗಿ ಅವ್ರು ಗೆದ್ರೆ ತುಂಬ ಸಂತೋಷ ಇರುತ್ತೆ ನಮಗೆ.
ಅಂದ್ರೆ ಅವ್ರ ಆಟಗಳೆಲ್ಲ ಚೆನ್ನಾಗಿ ಆಡ್ತಿದ್ರ ಅಂತೀರಾ ಅಥವಾ ಹೇಗೆ?
ಇಲ್ಲ, ನಮಗೆ ಜಾಸ್ತಿ ಹನುಮಂತ ಮೇಲೆ ಜಾಸ್ತಿ ಹೋಪ್ ಇರೋದು.
Okay, thank you sir.
Okay, thank you.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಈ ಸೀಸನ್ ಅಲ್ಲಿ?
ನನ್ಗೆ ಗೌತಮಿ, ಮಂಜಣ್ಣ.
ಗೌತಮಿ, ಮಂಜಣ್ಣ.
ಹಾ.
ಅಂದ್ರೆ ಅವರು ಚೆನ್ನಾಗಿ ಗೇಮ್ ಆಡಿದ್ರ ಅಂತೀರಾ ಅಥವಾ ಹೇಗೆ?
ಆಡಿದ್ದಾರೆ ಅಂದ್ರೆ ಈಗ ಲಾಸ್ಟ್ 2 ವೀಕ್ಸ್ ಇಂದ ಸ್ವಲ್ಪ ವೀಕ್ ಆದ್ರು ಅಷ್ಟೇ.
ಓಕೆ,
ಇಲ್ಲಾಂದ್ರೆ ವಿನ್ನರ್ ಅವರೇ, ಗೌತಮಿ ವಿನ್ನರ್.
ಗೊತ್ತೆ.
ಕರೆಕ್ಟ್ ಆಗಿ ಆಡ್ತಾರೆ ಗೇಮ್ಸ್ ಎಲ್ಲ, ಮೋಸ ಇಲ್ದಿರ ಚೆನ್ನಾಗಿ ಕರೆಕ್ಟ್ ಆಗಿ ಮಾತಾಡ್ತಾರೆ, ಅಲ್ಲೂ ಇಲ್ಲಿ ಹೇಳಲ್ಲ. ಭವ್ಯ ಎಲ್ಲ ತುಂಬಾ ಮೋಸ, ಅವರಂತೂ ನಮ್ಗೆ ಇಷ್ಟನೇ ಇಲ್ಲ. ಅವ್ರು ಫಸ್ಟ್ ಮನೆಗೆ ಹೋಗ್ಬೇಕು. ಭವ್ಯ ಅಂತೂ ನಮ್ಗೆ ಇಷ್ಟ ಇಲ್ಲ. ಒಂಥರ ದುರಹಂಕಾರ ಜಾಸ್ತಿ ಭವ್ಯಗೆ.
ಓಕೆ,
ಮಾತಾಡೋದ ಆಗ್ಲಿ, ದೊಡ್ಡೋರು ಚಿಕ್ಕೋರು ಅಂದಿರ ಅಂದ್ರೆ ಆಡ್ಬೇಕು ಇರುತ್ತೆ. ಕೋಪ ಬಂದಾಗ ಗೇಮ್ ಆಡ್ತಾ ಇದ್ದಾಗ ಇದ್ದೇ ಇರುತ್ತೆ ಅವೆಲ್ಲ.
ಹೌದು.
ಆದ್ರೂ ಆಮೇಲೆ ಅವರು ರಿವೆಂಜ್ ತೀರ್ಸ್ಕೊಳ್ಳೋ ತರ ಮಾತಾಡ್ತಾರೆ, ಅದಿಷ್ಟ ಆಗಲ್ಲ. ಫಸ್ಟ್ ಅವರೇ ಬರ್ಬೇಕು. ಭವ್ಯ.
ಅಂದ್ರೆ ಅವ್ರ ಜೊತೆ ತ್ರಿವಿಕ್ರಮ್ ಎಲ್ಲ ಇರ್ತಾರಲ್ಲ ಭವ್ಯ ಜೊತೆಗೆ, ಅವ್ರು ಚೆನ್ನಾಗಿ ಆಡಿದ್ರ ಅಂತ ಹೇಗೆ?
ತ್ರಿವಿಕ್ರಮ್ ಆಡ್ತಾ ಇದ್ದಾನೆ. ಈ ಭವ್ಯ ನೋಡ್ಕೊಂಡ್ ಸ್ವಲ್ಪ ವೀಕ್ ಆದ. ಇವಾಗ ತಿರ್ಗಾ ಸ್ಟ್ರಾಂಗ್ ಆದ್ರೆ, ಲಾಸ್ಟ್ ವೀಕ್ ಇಂದ ಸ್ಟ್ರಾಂಗ್ ಆಗಿದ್ದಾನೆ ತ್ರಿವಿಕ್ರಮ್.
ಓಕೆ ಓಕೆ, ಅಂದ್ರೆ ಈಗ ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಅವನು ತ್ರಿವಿಕ್ರಮ್ ಬರ್ತಾನೆ, ಆಮೇಲೆ ಹನುಮಂತು,
Okay,
Manjanna, Gautami.
thank you. Bigg Boss ನೋಡ್ತೀರಾ?
ಹಾ, ನೋಡ್ತಾ ಇದ್ದೀವಿ ಸರ್.
ಓಕೆ, ನಿಮ್ಗೆ ಈ ಸೀಸನ್ ಅಲ್ಲಿ ಯಾರು ವಿನ್ನರ್ ಆದ್ರೆ ಚೆನ್ನಾಗಿರ್ತಂತೀರಾ?
ಈ ಸೀಸನ್ ಅಲ್ಲಿ ಹಳ್ಳಿ ಹುಡುಗ ಹನುಮಂತು ಗಾಯಕ ಗೆಲ್ಬೇಕು ಅಂತ ಎಲ್ಲರಿಗೂ ಆಸೆ.
ಓಕೆ ಓಕೆ, ಅಂದ್ರೆ ಅವರು ಈ ಸೀಸನ್ ಫುಲ್ ಚೆನ್ನಾಗಿ ಆಟ ಆಡಿದಾರ ಅಂತೀರಾ ಅಥವಾ ಹೇಗೆ?
ಅಲ್ಲಿರೋ ಕಾಂಟೆಸ್ಟ್ಗಳಲ್ಲಿ ನ್ಯಾಯಬದ್ಧವಾಗಿ ಆಡ್ತಾ ಇರೋದಂದ್ರೆ ಹನುಮಂತು ಒಬ್ಬನೇ ಅಂತ ನಮ್ಮ ಅನಿಸಿಕೆ.
ಓಕೆ, ಈಗ ಹನುಮಂತ್ ವಿನ್ನರ್ ಆದ್ರೆ ರನ್ನರ್ ಯಾರು ಆಗ್ಬೋದು ಅಂತೀರಾ?
ಹಾ, ಹನುಮಂತು ವಿನ್ನರ್ ಆದ್ರೆ ರನ್ನರು ನನಗೆ ಇಲ್ಲ ಇಲ್ಲ ವಿಕ್ರಮ್ ಆಗ್ಬೋದು ಅಂತ.
ವಿಕ್ರಮ ಅಂದ್ರೆ ಓಕೆ, ಒಂದ್ ಸ್ವಲ್ಪ ಬೆಟರ್ ಆಟ ಆಡಿದಾರ ಅಂತೀರಾ ಅಥವಾ ಹೇಗೆ?
ಹಾ ಹಾ, ಆಡಿದ್ದಾರೆ, ಪರವಾಗಿಲ್ಲ.
Kannada Bigg Boss ನೋಡ್ತೀರಾ?
ಹಾ ಬ್ರೋ, ನೋಡ್ತೀವಿ ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು ಅಂತೀರಾ?
ನನಗೆ ಹನುಮಂತಣ್ಣ ಇಷ್ಟ ಇದೆ, ಅವ್ರಾಗಿದ್ರೆ ನನಗೆ ಖುಷಿ ಆಗುತ್ತೆ.
ಓಕೆ, ಅವರು ಈ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ಬಿಟ್ಟು ಹೇಗೆ ಆಟ ಆಡಿದ್ರು, ಯಾಕೆ ಗೆಲ್ಬೇಕು ಅಂತ?
ಹಾ, ಅವರು ನಮ್ಮ ಉತ್ತರ ಕರ್ನಾಟಕದಾಗಿರೋದ್ರಿಂದ ನಮಗೆ ಇಷ್ಟ, ಹಂಗಾಗಿ ಅವ್ರು ಗೆಲ್ಬೇಕು. ವೈಟ್ ಕಾರ್ಡ್ ಅಲ್ಲಿ ಬಂದು ಈ ನಮೂನೆ ಆಡಿದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ
ಅವರಿಗೆ ನಾವು ಸಪೋರ್ಟ್ ಮಾಡ್ತಾ ಇದ್ವಿ, ಅವರಿಗೆ ವೋಟ್ ಮಾಡೋದು.
ಓಕೆ, ರನ್ನರ್ ಆದ್ರೆ ಯಾರು ಆಗ್ಬೋದು? ಸೆಕೆಂಡ್ ಯಾರು ಬರ್ಬೋದು?
ಸೆಕೆಂಡ್ ನಮಗೆ
ತ್ರಿವಿಕ್ರಮ್ ಬರ್ಬೋದು.
ತ್ರಿವಿಕ್ರಮ್.
ತ್ರಿವಿಕ್ರಮ್ ಬರ್ಬೋದು ಅಂತೀರಾ? ಓಕೆ, ತ್ರಿವಿಕ್ರಮ್ ಜೊತೆ ಭವ್ಯ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಭವ್ಯ ಜಸ್ಟ್ ಫ್ರೆಂಡ್ ಅನ್ಸುತ್ತೆ ಅಷ್ಟೇ, ಫ್ರೆಂಡ್ ಆಗಿ ಆಟ ಆಡ್ಬೋದು ಹೊರ್ತು ಅಲ್ಲಿ ಬರೋಕ್ಕಾಗಲ್ಲ.
ಓಕೆ, ಈಗ ಉಗ್ರ ಮಂಜು ಇದ್ದಾರೆ ಮತ್ತೆ ಗೌತಮಿ ಅವರು ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ನನಗೆ ಅವ್ರು ಅಷ್ಟು ಇಂಟ್ರೆಸ್ಟ್ ಬರೋದಿಲ್ಲ ಹನುಮಂತಣ್ಣ ಬಗ್ಗೆ.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀರಣ್ಣ.
ಓಕೆ, ಈ ಸೀಸನ್ ಅಲ್ಲಿ ಕ್ಯೂಟ್ ಆಗಿರೋದು ಯಾರು?
ಮೋಕ್ಷಿತ.
ಮೋಕ್ಷಿತಾ.
ಹಾ.
ಮೋಕ್ಷಿತಾ ಕ್ಯೂಟ್ ಆಗಿದ್ದಾರಾ?
ಹಾ,
ಓಕೆ, ಯಾರು ವಿನ್ ಆಗ್ಬೇಕು?
ಮೋಕ್ಷಿತಾನೆ.
ಯಾಕೆ ಬ್ರೋ Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ವಿನ್ನರ್ ಆದ್ರೆ ಯಾರು ಆಗ್ಬೋದು ಅಂತೀರಾ?
Hanumantha bro.
Hanumantha.
ಹಾ.
Bro, Kannada Bigg Boss ನೋಡ್ತೀರಾ?
ಹ್ಞೂ ಬ್ರೋ, ನೋಡ್ತೀರಿ ಬ್ರೋ.
ಓಕೆ, ಈ ಸೀಸನ್ ರನ್ನರ್ ಯಾರು ಆಗ್ಬೇಕು, ವಿನ್ನರ್ ಯಾರು ಆಗ್ಬೇಕು?
Bro Hanumantha bro.
Hanumanthu. Hanumanthu ಚೆನ್ನಾಗಿ ಆಡಲ್ಲ ಅಂತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಬ್ರೋ ಚೆನ್ನಾಗಿ ಆಡ್ತಾ ಇದ್ದಾನೆ, ಬುದ್ಧಿವಂತ, ತಲೆ ಇದೆ, ಆಟಗಾರ.
ಓಕೆ
ಹಂಗನ್ಬಿಟ್ಟು ಮೇಲ್ಗಡೆ ಅವ್ನು ಜಾಸ್ತಿ ಮಾತಾಡಲ್ಲ, ಒಳಗಡೆ ಅವನು ಆಟ ಆಡೋದು ಅವ್ನ್ ಗೊತ್ತು. ಬಟ್ ಆದ್ರೂ ಬುದ್ಧಿವಂತ ಬ್ರೋ.
ಓಕೆ, ಕ್ಯೂಟ್ ಆಗಿರೋದಂದ್ರೆ ಯಾರಂತಾರೆ Bigg Boss ಅಲ್ಲಿ?
ಗೌತಮಿ ಬ್ರೋ.
ಗೌತಮಿ. ಗೌತಮಿದು ಮಂಜನದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಏನೋ ಅವ್ರದ್ದು ಹಳೇದು ನಡೀತಾ ಇರ್ಬೋದೇನೋ ಗೊತ್ತಿಲ್ಲ. Bigg Boss ಮನೆಯೊಳಗೆ ಎಲ್ಲರಿಗೂ ಗೊತ್ತಾಗಿದೆ.
ಓಕೆ
ಜನ ನೋಡೋರ್ ಜನನು ಹೇಳ್ತಾರಲ್ಲ, ಅವ್ರದ್ದು ಇಬ್ಬರದು ಅವತ್ತಿಂದ ನಡೀತಾ ಇದೆ ಅನ್ಕೊಂತಾರೆ.
ಓಕೆ, ಈಗ ತ್ರಿವಿಕ್ರಮ್ ಬಂದು ಏನಪ್ಪ ಹೇಳಿದ್ರು ಅಂದ್ರೆ, ಬಿಗ್ ಬಾಸ್ಗೆ ಖಜಾನೆ ಹುಡ್ಕೊಂಡ್ ಬಂದಿದ್ದೆ ನಾನು, ಇಲ್ಲಿ ಮುತ್ತು ಸಿಕ್ಕಿದೆ ಅಂತ ಹೇಳ್ತಾರೆ ಭವ್ಯ ಮುಂದೆ. ಅಂದ್ರೆ ಅವ್ರೇನಾದ್ರು ಹಿಂಟ್ ಏನಾದ್ರು ಕೊಟ್ಟಿದಾರಾ ಭವ್ಯಗೆ ಲವ್ ಮಾಡ್ತೀನಿ ಅಂತ ಅಥವಾ ಹೇಗೆ ಅಂತ?
ಅದೊಂದು ಇರ್ಬೋದು ಬ್ರೋ, ಟೆಸ್ಟ್ ಕೊಡ್ತಾರಲ್ಲ, ಅವಳು ಏನಾದ್ರು ಕೊಟ್ಟಿರ್ತಾಳಲ್ಲ.
ಹಾಗಾಗಿ ಇರ್ಬೋದು ಅಂತೀರಾ?
ಹ್ಞೂ ಬ್ರೋ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಟಾಪ್ 2 ನಮ್ಗೆ ಮಂಜಣ್ಣ ಬರ್ಬೇಕು ಅನ್ಕೊಂತೀರಿ, ಇಲ್ಲಾಂದ್ರೆ ರಜತ್ ಬರ್ಬೇಕು ಅನ್ಕೊಂತೀರಿ.
ಓಕೆ, Rajat. Thank you bro.
Okay.
Sir, Kannada Bigg Boss ನೋಡ್ತೀರಾ?
ಹಾಂ, ನೋಡ್ತೀನಿ ಸರ್.
ಓಕೆ, ಈ ಸೀಸನ್ ಯಾರು ವಿನ್ ಆದ್ರೆ ಚೆನ್ನಾಗಿರುತ್ತೆ?
ಸರ್, ಹನುಮಂತ್ ಅವರು ವಿನ್ ಆದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಓಕೆ, ಯಾಕೆ ವಿನ್ ಆಗ್ಬೇಕು ಅಂತ ಅವರು?
ಹಾಂ. ಸರ್, ಅವರು ಬಡವರು, ಸ್ವಲ್ಪ ಶ್ರೀಮಂತ ಅವ್ರು ಆಗ್ಬೇಕು ಅಂದ್ಬಿಟ್ಟು ಆಸೆ ಸರ್. ಬಡವ್ರು ಬಡವ್ರ ಥರನೇ ಇರಬಾರ್ದು, ಸ್ವಲ್ಪ ಶ್ರೀಮಂತರ ಥರನೂ ಆಗ್ಬೇಕಂತ ಆಸೆಯಿಂದ ಹೇಳ್ತಾ ಇದ್ದೀನಿ ಸರ್.
ಓಕೆ
ಚೆನ್ನಾಗಿ ಆಡ್ತಾವ್ರೆ, ಹಂಗೆ ಆಡ್ಕೊಂಡು ಹೋಗ್ಲಿ, ವಿನ್ ಆಗಲಿ ಅಂತ ಆಸೆ ಸರ್.
ಓಕೆ, ಈ ಸುದೀಪ್ ಸರ್ ಹೇಳಿದ್ರು ಈ ಸೀಸನ್ ಲಾಸ್ಟ್ ಮಾಡ್ತೀನಿ ಅಂತಿದ್ದಾರೆ, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಸರ್, ಲಾಸ್ಟ್ ಟೈಮೇ ಹೇಳಿದ್ರು ಮಾಡ್ತಾವ್ರೆ ಅಂತ, ಅದು ಇನ್ನೂ ಆಗಲ್ಲ. ಬಿಗ್ ಬಾಸ್ ಅನ್ನೋದು ದೊಡ್ಡದು, ಹಿಂದೆ ಮುಂದೆ ಅಲೆ ಥರ ಅದು ಮುಂದೆ ಹೋಗ್ತಾ ಇರುತ್ತೆ ಸರ್.
ಅಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಾ ಇದ್ದೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಈ ಸೀಸನ್ ವಿನ್ನರ್ ಬಂದ್ಬಿಟ್ಟು ಹನುಮಂತ ಆಗ್ಬೇಕು.
ಓಕೆ,
ಚೆನ್ನಾಗಿ ಆಡ್ತಾ ಇದ್ದಾರೆ. ಈ ಟೈಮ್ ಲಾಸ್ಟ್ ಟೈಮ್ ತನಕ ಇವಾಗ ಕ್ಯಾಪ್ಟನ್ ಬೇರೆ ಆಗಿದ್ದಾರೆ. ಚೆನ್ನಾಗಿ ಎಲ್ಲರಿಗೂ ಟಾರ್ಚ್ ಕೊಡ್ತಾ ಇದ್ದಾರೆ. ಅವರೇ ಫೈನಲ್ ಆಗಿ ಗೆದಿಬೇಕಂತ ನಮ್ಮ ಆಸೆ.
ಅವರೇ ವಿನ್ ಆಗ್ಬೇಕಂತನಾ?
ಹೌದೌದು.
ಓಕೆ, ಯಾರು ವಿನ್ ಆಗ್ಬಾರ್ದು ಅಂತ?
ವಿನ್ ಯಾರು ಆಗ್ಬಾರ್ದು ಅಂತೆಲ್ಲ ಗೊತ್ತಿಲ್ಲ, ಬಟ್ ಹನುಮಂತ್ ಓಕೆ.
ಬಿಗ್ ಬಾಸ್ ನೋಡ್ತೀರಾ? ಓಕೆ, ಈಗ ಯಾರು ಹನುಮಂತ ಜೊತೆಗೆ ಧನು ಕೂಡ ಇರ್ತಾರೆ, ಅವ್ರ ಬಗ್ಗೆ?
ಬಟ್ ಅವ್ರು ಈಗ ವಿನ್ ಆಡ್ತಾ ಇದ್ದಾರೆ, ಬಟ್ ಈಗ ಆಟದಲ್ಲಿ ಅವರೇ ಈಗ ಮುಂದೆ ಇದ್ದಾರೆ.
ಹಾ,
ಅದ್ರ ಸಲುವಾಗಿ ಅವ್ರು ಬರ್ತಾರೋ ಗೊತ್ತಿಲ್ಲ, ಬಟ್ ಹನುಮಂತ್ ಬರ್ಬೇಕು ನಮ್ಮ ಆಸೆ.
ಓಕೆ, ಗೌತಮಿ, ಮಂಜನಾ, ತ್ರಿವಿಕ್ರಮ್, ಭವ್ಯ ಇದ್ದಾರೆ ಅವರು.
ಮಂಜಾಣ ಆಲ್ರೆಡಿ ಹಿಂದೆ ಹಿಂದೆ ಬಿದ್ದಾರ ಅವರು.
ಓಕೆ,
ಮಂಜಾಣರ ಹಿಂದೆ ಬಿದ್ದಾರೆ. ಮಂಜಾಣದ ಏನ್ ಹೇಳಕ್ ಆಗಲ್ಲ.
ಹಾ,
ಬಂದ್ಬಿಟ್ಟು ರಜತ್ ಆಮೇಲೆ ಮತ್ತ ಅವ್ರಿದ್ದಾರೆ, ಬಟ್ ಹನುಮಂತ್ ಬರ್ಬೇಕಂತ ನಮ್ಮ ಆಸೆ.
Thank you ಅಣ್ಣ.
ಓಕೆ.